Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 expected cut off marks ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಇವಾಗ ಆಗಲೇ ಕೆಎದವರು ಅಂತಿಮ ಕೆ ಆನ್ಸರ್ ಅನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆದರೆ ಇನ್ನೂ ಕೂಡ ಈ ಒಂದು ಫೈನಲ್ ರಿಸಲ್ಟ್ ಅನ್ನು ಡಿಕ್ಲೇರ್ ಮಾಡಿಲ್ಲ. ಸೊ ಈ ಒಂದು ಕಟ್ ಆಫ್ ಅನ್ನ ನೀಡಿದ ನಂತರ ನಿಮ್ಮ ಫೈನಲ್ ಎಕ್ಸಾಮಿನೇಷನ್ ರಿಸಲ್ಟ್ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಕೊಟ್ಟಿರುವ ಈ ಮಾರ್ಕ್ಸ್ ಕಾರ್ಡ್ ಫೈನಲ್ ಅಲ್ಲ. ಇವಾಗ ಕೊಟ್ಟಿರುವ ಮಾರ್ಕ್ಸ್ ಕಾರ್ಡ್ನಲ್ಲಿ ನಿಮಗೆ ಕೇವಲ ಪೇಪರ್ 1ನಲ್ಲಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ, ಪೇಪರ್ 2ನಲ್ಲಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಎಂಬುದರ ಬಗ್ಗೆ ಡೀಟೇಲ್ಸ್ ನಿಮಗೆ ಸಿಗ್ತಾ ಇದೆ. ಸೊ ಅದೇ ರೀತಿ ಏನಾದರೂ ಕೌಂಟಿಂಗ್ ಮಿಸ್ಟೇಕ್ಸ್ ಏನಾದರೂ ಆಗಿದ್ರೆ ನೀವು ಮತ್ತೆ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಅದೇ ರೀತಿ ಯಾವ ಪ್ರಶ್ನೆಗೆ ಯಾವ ಉತ್ತರ ಸರಿಯಾಗಿದೆ, ನೀವು ಯಾವುದನ್ನು ಮಾರ್ಕ್ ಮಾಡಿದ್ದೀರಾ, ಈ ಎಲ್ಲ ಡೀಟೇಲ್ಸನ್ನು ನೀವು ಈ ಒಂದು ಮಾರ್ಕ್ ಶೀಟ್ನಲ್ಲಿ ನೀವು ಪಡಿತಾ ಇದ್ದೀರಾ. ಸೊ ಇದ್ರ ಜೊತೆಗೆ ಇನ್ನೇನು ಮುಂದಿನ ವಾರದಲ್ಲಿ ಈ ಒಂದು ಫೈನಲ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅನ್ನು ಕೂಡ ಕೆಎದವರು ರಿಲೀಸ್ ಮಾಡೋ ಚಾನ್ಸಸ್ ಇದೆ. ಸೊ ಇದ್ರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಎಕನಾಮಿಕ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕಳೆದ 3 ವರ್ಷಗಳ ಒಂದು ಕಟ್ ಆಫ್ ಅನ್ನು ಅನಲೈಸ್ ಮಾಡಿ ಈ ವರ್ಷ ಎಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ ಅನಲೈಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ kset 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ ಅಥವಾ UGC ನೆಟ್ಗೆ ಪ್ರಿಪೇರ್ ಆಗ್ತಾ ಇದ್ರೆ, ಅಂದ್ರೆ ಯಾರಿಗೆಲ್ಲ ಈ ಒಂದು KSET ನಲ್ಲಿ ತುಂಬಾ ಕಡಿಮೆ ಅಂಕಗಳು ಬಂದಿವೆ, ಸೊ ಯಾರಿಗೆ ಕ್ಲಿಯರ್ ಆಗಲ್ಲ ಅಂತ ಅನಿಸ್ತಾ ಇದೆ, ಸೊ ಅವರೆಲ್ಲ ಇಲ್ಲಿ ಮತ್ತೆ ನೀವು kset 2025ಗೆ ಅಪಿಯರ್ ಆಗ್ಬೋದು ಅಥವಾ UGC ನೆಟ್ಗೆ ಕೂಡ ನೀವು ಅಪಿಯರ್ ಆಗ್ಬೋದು. ಸೊ ಅದೇ ರೀತಿ kset 2025ಗಾಗಿ ಮತ್ತು UGC net paper 1ಗಾಗಿ Global Online Kannada ವತಿಯಿಂದ ನಾವು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಪೇಪರ್ 1 ಮೇಲೆ ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ KSET prepare ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗಿದೆ. ಅದೇ ರೀತಿ UGC ನೆಟ್ಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಪ್ರಿಪ್ರೇಷನನ್ನು ಮಾಡಲು ಬಯಸ್ತಾ ಇದ್ದೀರಾ ಅಥವಾ ಇಂಗ್ಲೀಷ್ನಲ್ಲಿನೂ ಕೂಡ ಈ ಒಂದು ಕೋರ್ಸ್ ನಿಮಗೆ ಕಂಪ್ಲೀಟ್ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನಾವು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ ನೀಡ್ತಾ ಇದ್ದೀವಿ, 10 ಯೂನಿಟ್ಗಳ ಮೇಲೆ MCQ lectures ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ನೋಟ್ಸ್ ಕೂಡ ಲಭ್ಯವಿದೆ. ಸೊ ಇದ್ರ ಜೊತೆಗೆ ಫೈನಲ್ ಟೈಮ್ ಪ್ರಿಪ್ರೇಷನ್ಗಾಗಿ 5000+ MCQs PDF ಅನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ 3000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಆದರೆ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100 ರುಪೀಸ್ಗೆ ಈ ಒಂದು ಕೋರ್ಸನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಬಯಸಿದರೆ ಇಲ್ಲಿ ಕೊಟ್ಟಿರುವ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಈ ಸ್ಟೋರ್ನಲ್ಲಿ ನೀವು KSET paper 1 ಅಂತ ಸರ್ಚ್ ಮಾಡಿದ್ದೇ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಕೆಲವೊಂದು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಈ ಆ್ಯಪ್ನಿಂದನೇ ನೀವು ಜಾಯಿನ್ ಕೂಡ ಆಗ್ಬೋದು.
So ಅದೇ ರೀತಿ kset ಮತ್ತು UGC NET paper 2 ಪ್ರಿಪ್ರೇಷನ್ಗಾಗಿ notes ಮತ್ತು MCQ ಸೆಟ್ಟನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಕೇವಲ ತುಂಬಾ ಕಡಿಮೆ ಬೆಲೆಯಲ್ಲಿ ಈ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEAದವರು ನಡೆಸಿಕೊಟ್ಟಿರುವಂತಹ 2024 ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ನ ಇಕನಾಮಿಕ್ಸ್ ಸಬ್ಜೆಕ್ಟ್ನಲ್ಲಿ ಎಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಈ ಒಂದು ಕಟ್ ಆಫ್ಗೆ ಬಂದಾಗ ಡಿಸೆಂಬರ್ 2018 ಆಗಿರ್ಬೋದು, ಡಿಸೆಂಬರ್ 2020, ಡಿಸೆಂಬರ್ 2021. ಸೊ ಈ 3 ವರ್ಷದ kset ಎಕ್ಸಾಮಿನೇಷನನ್ನು ಮೈಸೂರು ಯೂನಿವರ್ಸಿಟಿನವರು ನಡೆಸಿಕೊಟ್ಟಿದ್ರು. ನಂತರ 2023ನಿಂದ ಈ ಒಂದು KEAದವರು ನಡೆಸಿಕೊಡ್ತಾ ಇದ್ದಾರೆ. ಸೊ ಈ ಒಂದು 2018ಗೆ ಬಂದಾಗ GMನಲ್ಲಿ 144 ಕಟ್ ಆಫ್ ಇತ್ತು, 2020ನಲ್ಲಿ 146 ಕಟ್ ಆಫ್ ಇತ್ತು, 2021ನಲ್ಲಿ 148 ಇತ್ತು. ಸೊ ಈ 3 ವರ್ಷಗಳನ್ನು ನೋಡಿದರೆ ಇಲ್ಲಿ 4 ಅಂಕಗಳ ಅಂತರ ಇದೆ, ಇಲ್ಲಿ 2 ಅಂಕಗಳ ಅಂತರ ಇದೆ. ಸೊ ಅದೇ ರೀತಿ 2023ಗೆ ಬಂದಾಗ ಇಲ್ಲಿ 158 ಕಟ್ ಆಫ್ ಇತ್ತು. ಸೊ ಈ ಒಂದು ಡಿಫ್ರೆನ್ಸ್ ಅಷ್ಟೊಂದು ಮ್ಯಾಟರ್ ಆಗಲ್ಲ ಆಲ್ the time, but ನಮ್ಮ ಊಹೆಗೆ ಸ್ವಲ್ಪ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ 144ನಿಂದ 146, 46ನಿಂದ 48, 148ನಿಂದ 158ಗೆ ಜಂಪ್ ಆಗಿದೆ. ಸೊ ಇದನ್ನು ನಾವು KEAದವರ ಈ ಲಾಸ್ಟ್ ಕೊನೆಯ ವರ್ಷದ ಕಟ್ ಆಫನ್ನು ನಾವು ಸ್ವಲ್ಪ ಅನಲೈಸ್ ಮಾಡಿದರೆ ಈ ಸಾರಿ ಕಟ್ ಆಫ್ 164ನಿಂದ 68 ಅಂತ ಹೇಳ್ಬೋದು. ಸೊ ಇಲ್ಲಿ ನಾವು ಯಾಕೆ ಜಾಸ್ತಿ ಈ ಒಂದು ಪೇಪರ್ 1ಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿರ್ಬೋದು 6 ಅಂಕಗಳು ಗ್ರೇಸ್ ಕೂಡ ಬಂದಿವೆ. ಸೊ ಈ ಎಲ್ಲ 6 ಅಂಕಗಳು ಎಲ್ರಿಗೂ ಕೂಡ ಬರ್ತಾ ಇದ್ದಾವೆ. ಹೀಗಾಗಿ ನನ್ನ ಪ್ರಕಾರ ಅಷ್ಟೊಂದು ಮ್ಯಾಟರ್ನ್ ಆಗಲ್ಲ. ಸೊ ಇಲ್ಲಿ ಅದರ ಜೊತೆಗೆ ಪೇಪರ್ 1 ಸ್ವಲ್ಪ ಡಿಫಿಕಲ್ಟ್ ಲೆವೆಲ್ ಕೂಡ ಇತ್ತು ಅಂತ ಹೇಳ್ಬೋದು ನಾವು. ಸೊ ಹೀಗಾಗಿ 158ನಿಂದ 164ನಿಂದ 168 ವರೆಗೆ GM cut off ನಿಲ್ಬೋದು. ಸೊ ಇದರ ಜೊತೆಗೆ ಈ ಒಂದು ಕಟ್ ಆಫ್ ಪೇಪರ್ 2ನ ಡಿಫಿಕಲ್ಟಿ ಲೆವೆಲ್ ಮೇಲೆ ಕೂಡ ಡಿಪೆಂಡ್ ಆಗ್ತಾ ಇದೆ. SCಗೆ ಬಂದರೆ 132 in 2018, 132 same in 2020, then in 2021 134, 2023 142. So ಇವಾಗ 2024ನಲ್ಲಿ ಇಕನಾಮಿಕ್ಸ್ ಸಬ್ಜೆಕ್ಟ್ನಲ್ಲಿ SC ಕ್ಯಾಟಗರಿನಲ್ಲಿ 148ನಿಂದ 156 ವರೆಗೆ ಈ ಒಂದು ಕಟ್ ಆಫ್ ನಿಲ್ಬಹುದು. ST ಕ್ಯಾಟಗರಿಗೆ ಬಂದಾಗ 2018ನಲ್ಲಿ 138, 2020ನಲ್ಲಿ 136, 2021ನಲ್ಲಿ 140, 2023ನಲ್ಲಿ 144. ಸೊ ಇವಾಗ 2023ನಲ್ಲಿ 24ನಲ್ಲಿ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಂದ್ಬಿಟ್ಟು 148 to 156. Category 1ಗೆ ಬಂದಾಗ 2018 136, 2020 134, 2021 136, 2023 146. So now expected cut off in 2024 is 150 to 156. Then category 2A 2018 132, 2020 136, 2021 134, 2023 144. So in expected cutoff in 2024 is 148 to 156.
Category 2B 134 in 2018, 136 in 2020, 138 in 2021, 148 in 2023. So expected cut off in 2024 will be 154 to 162. So 3A ಕ್ಯಾಟಗರಿಗೆ ಬಂದಾಗ 138 in 2018, 140 in 2020, 142 in 2021, 150 in 2023. So expected cut off in 2024 is 154 to 162. So ಕೊನೆಯದಾಗಿ category 3B 138 in 2018, 142 in 2020, so 140 in 2021, 152 in 2023. So expected cut off in 2024 will be 156 to 162. So ಈ ಒಂದು ಕಟ್ ಆಫ್ ನಮ್ಮ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿದೆ. ಸೊ ಫೈನಲ್ ಕಟ್ ಆಫ್ ಬಂದಾಗ ಸ್ವಲ್ಪ ಹಿಂದೆ ಮುಂದೆನೂ ಕೂಡ ಆಗ್ಬೋದು. ಸೊ ಬಟ್ ನಮ್ಮ ಪ್ರಕಾರ ಈ ಒಂದು ಅಂತರದಲ್ಲಿ ನೀವೇನಾದರೂ ಅಂಕಗಳನ್ನ ಪಡೆದಿದ್ರೆ ಸೊ ನೀವು ಎಕನಾಮಿಕ್ ಸಬ್ಜೆಕ್ಟ್ನಲ್ಲಿ kset ಅನ್ನು ಕ್ವಾಲಿಫೈ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದೇ ರೀತಿ ಯಾರೆಲ್ಲ kset 2024ನಲ್ಲಿ ಕಡಿಮೆ ಅಂಕಗಳನ್ನ ಗಳಿಸಿದ್ದೀರಾ, ಸೊ ಯಾರು ಕೂಡ ಇಲ್ಲಿ ಎಲ್ಲರೂ ಕೂಡ ಈ ಒಂದು kset 2025ಗೆ ಮತ್ತೆ ಅಪ್ಲೈ ಮಾಡ್ಬೋದು ಅಥವಾ UGC ನೆಟ್ಗೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ UGC net ಬಂದಾಗ ಇಲ್ಲಿ ಇಂಗ್ಲೀಷ್ ಮತ್ತೆ ಹಿಂದಿ ಮೀಡಿಯಂ ಇರುತ್ತೆ, ಬಟ್ kset ನಲ್ಲಿ ಕನ್ನಡ ಮತ್ತೆ ಇಂಗ್ಲೀಷ್ ಮೀಡಿಯಂ ಇರುತ್ತೆ. UGC net ಇದು ಆನ್ಲೈನ್ ಮೋಡಲ್ಲಿ ನಡೀತಾ ಇದೆ, kset ಇದು ಆಫ್ಲೈನ್ ಮೋಡ್ನಲ್ಲಿ ನಡೀತಾ ಇದೆ. ಸೊ ಇದ್ರ ಜೊತೆಗೆ ಉಳಿದ ಎಲ್ಲ ಸಿಲೆಬಸ್ ಆಗಿರ್ಬೋದು, ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸೇಮ್ ಇರುತ್ತೆ. ಸೊ ಅದೇ ರೀತಿ UGC net ಮತ್ತು kset paper 1ಗಾಗಿ Global Online Kannada ವತಿಯಿಂದ ನಾವು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂದರೆ ಪೇಪರ್ 1ಗಾಗಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ. ಕಂಪ್ಲೀಟ್ ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, 5000+ MCQ PDF ಇದೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 2100ನಲ್ಲಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ kset ಮತ್ತು UGC NET paper 2 ಪ್ರಿಪ್ರೇಷನ್ಗಾಗಿ notes ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಅದೇ ರೀತಿ ನಮ್ಮ ಡೈಲಿ ವಿಡಿಯೋಸ್ ಅಪ್ಡೇಟ್ಗಳಿಗಾಗಿ ಮತ್ತು KSETಗೆ ಸಂಬಂಧಪಟ್ಟ ಇತರ ಮಾಹಿತಿಗಾಗಿ ನೀವು Global Online Kannada Telegram ಗ್ರೂಪನ್ನು ಕೂಡ ಜಾಯ್ನ್ ಆಗ್ಬೋದು. Yes, I wish all the best to all. Thank you.